ప్రార్థించే పెదవుల కన్నా సేవించే చేతులు మిన్న, ఆ మాటను నిండుగా నమ్మే ఉద్యమమే మన జనసేన. సేన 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 జనసేన సేన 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 జనసేన సేన సేన. పాలించే పదవుల కన్నా సామాన్యుడి క్షేమం మిన్న, ప్రజలందరి తరపున చెడును ప్రశ్నిస్తుంది జనసేన. సేన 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 జనసేన సేన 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 జనసేన సేన సేన. రా సైనిక కదలి రా రా సైనిక, జనసేనానితో అడుగు వేద్దాం మనమిక. జనసేన.
ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಒಳ್ಳೆಯ ಶಿಕ್ಷಣ, ಕ್ರೀಡೆ, ವೈಯಕ್ತಿಕ ವೃತ್ತಿಯೊಂದಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿಯಾಗಿ ಒಳ್ಳೆಯ ಸತ್ಪ್ರಜೆಗಳಾಗಿ ದೇಶ ಕಟ್ಟುವಂತ ನಾಯಕರಾಗಬೇಕೆಂದು ಕರ್ನಾಟಕ ಜನ ಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಎಂಪಿಎಸ್ ಮಂಜುನಾಥ್ ರವರು ತಿಳಿಸಿದರು.
ಏನು ಮಾತಾಡೋದು ಏನಿಲ್ಲ ಅಣ್ಣ. ಗೆದ್ದವ್ರು ಖುಷಿಯಾಗಿದ್ದೀರಾ, ಸೋತವ್ರು ಬೇಜಾರಾಗಿದ್ದಾರೆ. ಎರಡಕ್ಕೂ ಲಾಭ ಸರ್ಕಾರಕ್ಕೆ, ಏನಂತ ಗೊತ್ತು ನಿಮಗೂ ಗೊತ್ತು. ಆದರೆ ಸರ್ಕಾರ ನಡೆಸೋ ವಿಧಾನಗಳೆಲ್ಲ ತುಂಬ ಚೇಂಜ್ ಆಗಿದೆ. ಹುಡುಗರಿಗೆ ಮೋಟಿವೇಶನ್ ಮಾಡೋಕ್ಕೆ ಅಂತ ಒಂದು ಕಾನ್ಸೆಪ್ಟ್ ಇದು, ಹೆಲ್ತಾಗಿರ್ಬೇಕು ಅಂತ ಕಾನ್ಸೆಪ್ಟ್. ಮೈನ್ ಹುಡುಗರೇ ಕೆಟ್ಟೋಗ್ತಾ ಇರೋದು, ಮುಂದಿನ ಭವಿಷ್ಯತ್ತೇ ಕೆಟ್ಟೋಗೋ ಮೂಮೆಂಟ್ ಬಂದಿದೆ. ಆ ಉದ್ದೇಶ ಇಟ್ಕೊಂಡು ಇದು ಸುಮಾರು ಒಂದು ನಾಲ್ಕು ತಿಂಗಳ ಹಿಂದೆ ನಮ್ಮ ಶಿವಣ್ಣ, ಆಮೇಲೆ ಮಂಜು ಶ್ರೀ ಶ್ರೀನಿವಾಸಣ್ಣ ಎಲ್ಲ ಒಂದು, ಆಮೇಲೆ ಮುಷ್ಟೂರು ವಿನೋದ್ ಎಲ್ಲ ಬಂದು ನಮ್ಮ ಹತ್ರ ಆಫೀಸಲ್ಲಿ ಮಾತುಕತೆ ನಡೆಸಿದ್ರು. ನಮ್ಮ ಗ್ರಾಮದಲ್ಲಿ ಕೋಲಾರ ಜಿಲ್ಲಾಧ್ಯಕ್ಷನಾಗಿದ್ದಾಗ ಅವ್ರು ಹೇಳಿದರು. ಕಾರಣಾಂತರಗಳಿಂದ ಸ್ವಲ್ಪ ಏನೋ ಅವರು ಸ್ವಲ್ಪ ಬ್ಯುಸಿಯಾಗಿದ್ದರು, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೀಸನ್ ಒನ್ ಮಾಡಬೇಕು ಅಂದ್ಕೊಂಡಿದ್ವಿ. ಸೀಸನ್ ಒನ್ನು ನಮ್ಮ ಹುಡುಗರು ಹರೀಶ್ ಅಣ್ಣ ಎಲ್ಲ ಬಂದರು, ಮಾಡ್ತಾಯಿದ್ದೀವಿ. ಉದ್ದೇಶ ಒಂದೇ, season one two three four ಬೆಳಿಬೇಕು ಅಂತ ಒಂದು ಕಾನ್ಸೆಪ್ಟ್. ಏನಕ್ಕಂದರೆ ದಿನೇ ದಿನೇ ನೀವು ಚೇಂಜ್ ಆಗಬೇಕು ಅಂತ ಉದ್ದೇಶ ಅಷ್ಟೇ. ಇಲ್ಲಿ ರಾಜಕೀಯ ಶು ಮಾಡೋದಾಗಲಿ, ಯಾವ ಪಾರ್ಟಿನ ಹೀನವಾಗಿ ನೋಡೋದಾಗಲಿ, ಒಬ್ಬೊಬ್ರಿಗೊಂದೊಂದು ಗುರಿ ಇರುತ್ತೆ. ನನ್ನ ಗುರಿ ಒಂದೇ, ಯುವಕರಲ್ಲಿ ತಂದೆ ತಾಯಿ ನೋಡಿಕೊಂಡು ನಿಮ್ಮ ಹೊಟ್ಟೆ ತುಂಬಿಸ್ಕೊಂಡು ಒಂದು ಹತ್ತು ನಿಮಿಷ ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಇದು ಎಲ್ಲ ಟೈಮ್ ಪಾಸ್ ಅನ್ಕೋಬೋದು. ಒಂದು ಹತ್ತು ನಿಮಿಷ ಆಡಿದ್ರೆ ಎಷ್ಟು ಬಾಡಿ ಫ್ರೀ ಆಗತ್ತೆ ಅಂತ ಗೊತ್ತಾಗತ್ತೆ. ಎಲ್ಲರೂ ಯುವಕರಲ್ಲಿ ಒಂದೇ ಒಂದು ವಿನಂತಿ, ಇನ್ನು ಮುಂದಿನ ನಮ್ಮ ಕರ್ನಾಟಕ ಜನಸೇನಾ ಕಡೆ ಕಡೆಯಿಂದನೂ ಟೂರ್ನಿಮೆಂಟ್ ಟೂ ಇರುತ್ತೆ, ತ್ರೀ ಇರುತ್ತೆ, ಫೋರ್ ಇರುತ್ತೆ, ಎಲ್ಲ ಇರ್ತದೆ. ಹುಡುಗರಲ್ಲಿ ಹೊಂದಾಣಿಕೆ ಬೇಕು. ಇದರಲ್ಲಿ ಒಂದು ಕಾನ್ಸೆಪ್ಟ್ ಎಲ್ಲರೂ ಹೇಳ್ತಾರೆ, ಬರ್ತಾರೆ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ ಅಂತ. ನಿಮ್ಮ ಕಡೆಯಿಂದ ನಾವೇನು ಆಸೆ ಪಡಲ್ಲ, ನಿಮ್ಮ ಹತ್ರ ನಾವೇನು ಕೇಳಲ್ಲ, ಯಾರನ್ನು ಬೆಳ್ಸೋಕೆ ಹೋಗಬೇಡಿ, ನೀವು ನೀವು ಬೆಳೀರಿ.
ಯಾರನ್ನೂ ಬೆಳ್ಸಕ್ಕೆ ಹೋಗ್ಬೇಡಿ, ನೀವು ನೀವು ಬುಡಿ ಬೆಳೀರಿ. ಇದೊಂದು ನನ್ನ ಏನಕ್ಕೆ ಈ ಸನ್ಮಾನ ಅದಕ್ಕೊಂದು ಸಾವಿರ ರೂಪಾಯಿ ವೇಸ್ಟು, ಅದೊಂದು ಸಾವಿರ ರೂಪಾಯಿ ಇದ್ದಿದ್ರೆ ಇವರಿಗೆಲ್ಲ ಒಂದು ಸ್ವೀಟ್ಗಳು ಗೀಟ್ಗಳು ಎಲ್ಲ ತಿನ್ಬೋದಾಗಿತ್ತು. ಸುಮ್ಮನೆ ವೇಸ್ಟ್ ಖರ್ಚು ಮಾಡೋಕೆ ಹೋಗ್ಬೇಡ್ರಿ. ಮುಂದೆ ಬರೋರ್ಗೂ ಅಷ್ಟೇ, ಯಾರು ಅದೇ ದೊಡ್ಡವ್ರು ಬಂದ್ರೇನೋ ಏನೋ ಒಂದು ಹೂವು ಕೊಡಿ, ನಿಮ್ಮ ಖುಷಿಗೆ ಏನೋ ಒಂದು ಜೈಕಾರ ಹಾಕಿ. ಅಷ್ಟು ಬಿಟ್ಟು ಬೇರೆ ಯಾರನ್ನೂ ಬೆಳ್ಸೋಕ್ಕೆ ಹೋಗ್ಬೇಡಿ. ನೀವು ನೀವು ಬೆಳೀರಿ, ನಿಮ್ಮ ಅಪ್ಪ ಅಮ್ಮ ಹೆಸರು ನೀವು ತಂದ್ಕೊಡಿ. ನಮಸ್ಕಾರ. ಮಾಡಬೇಕು ಅಂತ ಏನಿಲ್ಲ ಅಣ್ಣ. ಒಕ್ಕೂಟ ಅಂದ್ರೆ ಏನು ಗೊತ್ತಾ, ನೀವು ಚಿಕ್ಕವರಿಂದ ಒಂದು ಕಾನ್ಸೆಪ್ಟ್ ಮಾಡ್ತೀರ, ಮಾది ఇది ಟೂರ್ನಿಮೆಂಟ್ ಪೇರು ಅನಿಶ್. ಹಾಂ, ನಿಮ್ಮ ಟೂರ್ನಿಮೆಂಟ್ ಹೆಸರು ಹಾಕೊಂಡು ಕೂಡ ನಮ್ದು ಹಾಕೊಂಡು ಮಾಡಿ, ನಮ್ಮದೇ ಹಾಕಿದ್ದು ಕೂಡ ನಾನು ಹೇಳಲ್ಲ. ಇವಾಗ ಒಂದು ಫೇಮಸ್ ಆಗಿರುತ್ತೆ, ಇವ್ರು ಹೇಳಿದ್ರಲ್ಲ ಇಪ್ಪತ್ತು ವರ್ಷದಿಂದ ಸೀನಿಯರ್ಸ್, ಅದನ್ನೇ ಹೈಲೈಟ್ ಮಾಡಿ ಜೊತೆಗೆ ನಮ್ಮ ಟೈಪ್ ಮಾಡ್ಕೊಳ್ಳಿ. ನಾವು ನಿಮ್ಮ ಜೊತೆ ಇರ್ತೀವಿ ಅಷ್ಟೇ, ನಮ್ಮ ನಿಮ್ಮ ಜೊತೆ ಇರ್ತೀವಿ, ನಮ್ಮ ಜೊತೆ ನೀವು ಬರಬೇಡಿ. ಪ್ಯಾಂಟ್ ಅರ್ಥ ಆಗ್ತಾ ಇದೆಯಾ? ಇವಾಗ ಸಂಘಟನೆ ನಿಮ್ದು ಒಂದು ಮಾಡಿರ್ತೀರ, ಎಲ್ಲರೂ ಮಾಡಿರ್ತೀರ, ನಂದು ಇದೊಂದು ಕ್ರಿಕೆಟು, ನಂದೊಂದು ಟೀಮ್ ಅಂತ. ಅದು ನಿಮ್ಮ ಸಂಘಟನೆ ಹೆಸರು ಇಟ್ಕೊಂಡು ನಿಮ್ಮ ಸಂಘಟನೆ ಹೆಸರು ಕೆಳಗಡೆ ನಮ್ಮ ಸಂಘಟನೆ ಹಾಕೊಳ್ಳಿ. ನಮ್ಮ ಕೈಯಲ್ಲಾಗಿದ್ದು ಏನೇ ಆಗಲಿ ಬ ಬಂದು ಸ್ಪೋ ಸ್ಪೋರ್ಟ್ಸ್ಗಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಾನು ಶ್ಯೂರಾಗಿ ಹೇಳ್ತೀನಿ. ಯಾರು ಏನೇ ಮಾಡಲಿ ಸ್ಪೋರ್ಟ್ಸ್ಗಂತೂ ಸಪೋರ್ಟ್ ಮಾಡಿ. ಕ್ರಿಕೆಟ್ ಅಂತಲ್ಲ, ಕಬಡ್ಡಿ ಆಡ್ರಿ, ಖೋಖೋ ಏನನ್ನ ಆಡ್ರಿ. ಆದರೆ ಸಂಘಟನೆ ಅಂತ ಒಂದು ಕಾನ್ಸೆಪ್ಟ್ ಬಂದಿದೆಯಲ್ಲ, ಇದನ್ನು ದೊಡ್ಡದಾಗಿ ಮಾತ್ರನೇ ಮಂಜಣ್ಣ ಬರ್ತಾರೆ ಅನ್ಕೊಳ್ಬೇಡಿ. ನಿಮ್ಮ ಸಂಘಟನೆಯಿಂದ ಕೂಡ ನಾವು ಬರ್ತೀವಿ. ನೀವೊಂದು ಕ್ರಿಕೆಟ್ ಹೆಸರಿಕ್ಕಿರ್ತೀರಲ್ವ, ಯಾವುದೋ చెప్పింటారు, ಯಾವುದೋ పెట్టింటారు కదనా,
ನಂಗ್ಲಿ ಪ್ರೀಮಿಯರ್ ಲೀಗ್.
అదే నెంగ్లీ ప్రీమియం మేము దానికి టైఅప్ అనేది మాది మాది పెద్దగా కనిపించదు, మీదే పెద్దగా కనిపించాల. అంటే డబుల్ మీనింగ్ అర్థం చేసుకోవద్దు, నువ్వు నొగద్దు. అదే చెప్తాను,
ಮೊನ್ನೆ చెప్పలేదండి.
అదే చెప్తాను, అదిగా చెప్తాను. నువ్వు డబ్బు నొక్కుతా ఉంటే నాకు నాకు అట్లా అనిపిస్తుంది తమ్ముడు అంత. మీది మీదే పెద్దగా పెట్టుకోండి, మా చిన్నగా పెట్టండి అంతే. ఓకేనా సార్? నమస్తే.
ఉద్యమమే మన జనసేన. సేన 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 జనసేన సేన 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 జనసేన సేన సేన. పాలించే పదవుల కన్నా సామాన్యుడి క్షేమం మిన్న, ప్రజలందరి తరపున చెడును ప్రశ్నిస్తుంది జనసేన. సేన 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 జనసేన సేన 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 జనసేన సేన సేన. రా సైనిక కదలి రా రా సైనిక, జనసేనానితో అడుగు వేద్దాం మనమిక. జనసేన జనసేన. జనసేన.
జనసేన జనసేన జనసేన. కథ ఉభయాంధ్రుల అభ్యుదయం మన నైతిక బాధ్యత కాదా? పవనముల సదా నలు దిశలకు పద, బలహీనుల కన్నులు తుడవని పయనానికి విలువుందా? రా సైనిక కదలి రా రా సైనిక, జనసేనానితో అడుగు వేద్దాం మనమిక. సైనిక జనసేన జనసేన. పాలించే పదవుల కన్నా సామాన్యుడి క్షేమం మిన్న, ప్రజలందరి తరపున చెడును ప్రశ్నిస్తుంది జనసేన. సేన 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 జనసేన సేన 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 జనసేన సేన సేన. రా సైనిక కదలి రా రా సైనిక జనసేన.